ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಗ್ಗೆ ಮಧ್ಯಾಹ್ನದಿಂದ ಈ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆದರೆ ಬೆಳಗ್ಗೆಯಿಂದ ಏನೇನು ಕೆಲಸಗಳನ್ನ ಮುಗಿಸ್ಕೊಂಡೆ, ಇವತ್ತೆಲ್ಲ ಏನೇನು ಕೆಲಸ ಆಯಿತು, ಇದನ್ನೆಲ್ಲ ಒಂದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವಿಡಿಯೋ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಹೇಳ್ಬೇಕು ಅಂತಂದರೆ ಸೋಮವಾರ ಇವತ್ತು ಇದು ಬೆಡ್ಡಿಂಗ್ ಕೆಲಸ ಬೆಳಗ್ಗೆಯಿಂದ ಶುರು ಮಾಡಿದ್ದಾರೆ ಇವತ್ತು ನಮ್ಮ ಮನೆಯಲ್ಲಿ. ಅಂದರೆ ಅದಿ ತೆಗ್ದಿದ್ದೆಲ್ಲ ತೋರಿಸಿದ್ದೆ ಅಲ್ವಾ. ಇವತ್ತು ಬೆಡ್ಡಿಂಗ್ ಕೆಲಸ ಬೆಳಗ್ಗೆಯಿಂದ. ಸುಜಿತು ಸ್ಕೂಲ್ಗೆ ಹೋಗಿದ್ದ ಬೆಳಗ್ಗೆನೆ, ನೋಡಿದ್ರಲ್ಲ ಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಅವನಿಗೆ ಕೃಷ್ಣನ ಡ್ರೆಸ್ಸು ಸಿಂಪಲಾಗಿ ಹಾಕಿದ್ದೆ. ನಮ್ಮ ತಂದೆ ಅಂತೂ ಬೆಳಗ್ಗೆಯಿಂದ ಎಷ್ಟು ಸಲ ಕಾಲ್ ಮಾಡಿದ್ದಾರೆ ಅವನಿಗೆ ಮಾತಾಡ್ಸೋಕ್ಕೆ. ಮತ್ತು ಅವನು ಇವಾಗ ಸಂತೆಗೆ ಕೂಡ ಬಂದಿದ್ರು ನೋಡಿ. ಪದೇ ಪದೇ ಕಾಲ್ ಬರ್ತಿರೋದ್ರಿಂದ ಫೋನ್ ನನಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಯಾಕೆಂದರೆ ಫೋನ್ನಲ್ಲೇ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ. ಒಂದು ಟ್ಯಾಬ್ ಕೂಡ ತೊಗೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ಆಮೇಲೆ.
ಸ್ನೇಹಿತರೆ, ಭಾನುವಾರದ ಬ್ಲಾಗ್ ಕೂಡ ಒಂದು ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸ್ವಲ್ಪ ವೀಡಿಯೋಸ್ ಎಲ್ಲ ತೊಗೊಳೋದಕ್ಕಾಗಲಿಲ್ಲ. ಏನು ಮಾಡಿದ್ದೆ ಅಂತಂದರೆ, ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ಗಳಿದ್ವು, ಹೇಳಿದ್ನಲ್ಲ ಅವತ್ತು ಲಾಸ್ಟ್ ವೀಡಿಯೋನಲ್ಲಿ ತೋರಿಸಿದೆ. ಡ್ರೆಸ್ಗಳು ಸ್ಟಿಚಿಂಗ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ಕೋತಿದ್ದೀನಿ. ಬಹಳ ತಿಂಗಳುಗಳು, ವರ್ಷಗಟ್ಟಲೆ ಆಗಿದೆ ಅನಿಸುತ್ತೆ ಇವೆಲ್ಲ ತೊಗೊಂಡು. ಬಟ್ಟು ವೇರ್ ಮಾಡ್ದವೆ ವೇರ್ ಮಾಡಿ ಬೇಜಾರಾಗ್ತಿತ್ತು, ಹಾಗಾಗಿ ಇವೆಲ್ಲ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಬಟ್ ಒಂದು ಎರಡೇನೋ ಸ್ಟಿಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಷ್ಟೇನೆ. ನೋಡಿ, ಇವಾಗ ಸ್ಟಿಚಿಂಗ್ ಮಾಡಿಕೊಂಡು, ಅಂದರೆ ಟಾಪ್ಸ್ ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಇವಾಗ ಪ್ಯಾಂಟು ಸ್ಟಿಚ್ ಮಾಡಬೇಕು. ಹೇಳ್ಬೇಕಂತಂದರೆ ಈ ನನಗೆ ಸ್ಟಿಚ್ ಮಾಡಿರೋ ಪ್ಯಾಂಟ್ಗಳು ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೆ ಲೆಗಿನ್ಸೇ ವೇರ್ ಮಾಡಿ ಮಾಡಿ ನನಗೆ ಅದೇ ಇಷ್ಟ ಆಗಿದೆ. ಆದರೂ ಸ್ಟಿಚ್ ಮಾಡಿ ಇಡ್ತೀನಿ, ಹಾಕ್ಕೊಳ್ಳೋದಿಲ್ಲ. ಕೆಲವೊಂದು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ ಸ್ಟಿಚ್ ಮಾಡಿರೋ ಅಂಥದ್ದು. ಮತ್ತು ಇವತ್ತೇನು ಅಂತಂದರೆ, ಸ್ವಲ್ಪ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಸ್ವಲ್ಪ ಕಡಿಮೆ. ನಾಳೆಯಿಂದ ನಾನು ಕೆಲಸ ಹಿಡಿತಾರೆ ಅಂತ ನಾನು ನಿಮಗೆ ಹೇಳಿದ್ನಲ್ವ, ಹಾಗಾಗಿ ಸೋಮವಾರದಿಂದ ಕೆಲಸ ನಮ್ಮ ಬಿಲ್ಡಿಂಗ್ ಕೆಲಸ ಕೂಡ ಶುರುವಾಗುತ್ತೆ. ಅಂದರೆ ಹದಿ ತೆಗೆಯೋದು, ತೆಗ್ದಿದ್ದೆಲ್ಲ ಮುಗ್ದಿದೆ, ಇನ್ನು ಪಾಯ ಮಾಡಬೇಕಲ್ವ, ಅದರದ್ದು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ ಸೋಮವಾರದಿಂದ. ಸ್ನೇಹಿತರೆ, ಸುಮಾರು ಜನ ಕೇಳ್ತಾಯಿದ್ರಿ ನನಗೆ, ಅಂದರೆ ಹೇಳ್ತೀನಿ ನಾನು ನಿಮಗೆ ಮುಂದೆ. ಸುಮಾರು ಜನ ಕೇಳ್ತಾಯಿದ್ರಿ ನನ್ನ ಮುತ್ತಿನ ಹಾರನ ತೋರಿಸಿ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಮುತ್ತಿನ ಹಾರ ನಾನು ಹಾಕಿರೋದೇ ತುಂಬ ಕಡಿಮೆ, ಬಟ್ ನಾನು ನಿಮಗೆ ತೋರಿಸ್ತೀನಿ.
ಭಾಳ ವ್ಯೂವರ್ಸು ಕೇಳಿದ್ರಿಂದ ನಾನು ತೋರಿಸೋಣ ಅಂತ ಹೇಳ್ಬಿಟ್ಟು ಒಂದೆರಡು ಮದುವೆ ಫಂಕ್ಷನ್ ಇದ್ವು, ಹಾಗಾಗಿ ಲಾಕರಿಂದ ತೆಗೆದಿದ್ದೆ, ಹಾಗಾಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನಿಮಗೆ. ಸುಜಿತ್ ನೋಡಿ ಬೆಳಗ್ಗೆನೇ ಎದ್ದು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾನೆ ಅಂತ.
ಹಾಯ್ ಸುಜಮ್ಮ, ನೋಡಿ
ಪ್ರತಿನಿತ್ಯ ಇವನಿಗೆ, ನಮ್ಮ ಸುಜಿತ್ಗೆ ಹೊಸ ಹೊಸ ಡ್ರೆಸ್ಗಳು ಹಾಕಬೇಕು. ಆಮೇಲೆ ನೋಡಿ ಸ್ನಾನ ಆಗಿದ ತಕ್ಷಣ ಈ ಥರ ರೆಡಿ ಆಗಿಬಿಡ್ತಾನೆ, ಹ್ಯಾಟ್ ಹಾಕ್ಕೊಂಡು ಶೂ ಹಾಕ್ಕೊಂಡು. ಸ್ಕೂಲ್ಗೆ ಅಂತ ಅಲ್ಲ, ಮನೇಲಿದ್ರೂ ಹೀಗೆ ರೆಡಿಯಾಗಿರ್ತಾನೆ ಅವನು. ಪ್ಯಾಂಟ್ಗಳು ಅದು ಒಂದು ಇಂಚು ಕೂಡ ಪ್ಯಾಂಟ್ ಮೋಟ ಆಗೋಂಗಿಲ್ಲ, ಫುಲ್ ಹೆಜ್ಜೆ ಎಲ್ಲ ಕವರ್ ಆಗಬೇಕು. ಸ್ವಲ್ಪ ಮೇಲಕ್ಕೆ ಹೋಯ್ತು ಅಂದ್ರೂ ಹಾಕ್ಕೊಳ್ಳಲ್ಲ, ಹಾಫ್ ಪ್ಯಾಂಟ್ ಹಾಕ್ಕೊಳ್ಳಲ್ಲ. ನೋಡಿ ಅವರು ಊರಿಗೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ದರು ನಮ್ಮ ಮನೆಯವರು. ಅವರು ಫೆಕ್ಸೆಲ್ಲ ಎತ್ಕೊಂಬಂದು ಹಾಕ್ಕೊಂಡಿದ್ದ, ಕಣ್ಣು ಎಫೆಕ್ಟ್ ಆಗುತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಹಾಕ್ಕೊಂಡ್ರೆ ಅಂತ ಇಸ್ಕೊಂಡು ಎತ್ತಿಟ್ಕೊಂಡೆ.
ಟಿಪ್ಪರ್ ಲಾರಿ ಹೂ ಮಣ್ಣು ತೋಡಕ್ ಬಂದದೆ.
ಮತ್ತು ಇದು ಇನ್ನು ಸೋಮವಾರದ ಬ್ಲಾಗ್. ಇದು ಬೆಳಗ್ಗೆನೇ 7, 7:15ಗೆಲ್ಲ ಇದು ಎಮ್ ಸ್ಯಾಂಡ್ ಬಂದಿದೆ, ನೋಡ್ತಾ ಇದ್ದೀರಲ್ಲ. ಇವಾಗ ಎಮ್ ಸ್ಯಾಂಡ್ಗೆಲ್ಲ ರಾಜಣ್ಣವ್ರು ಬಂದು ಎಲ್ಲ ಸೈಟೆಲ್ಲ, ಪಕ್ಕದ ಸೈಟೆಲ್ಲ ಕ್ಲೀನ್ ಮಾಡಿಸಿ ಅಣ್ಣನೇ ಬಂದು ಎಲ್ಲ ಎಮ್ ಸ್ಯಾಂಡೆಲ್ಲ ಬಿಡಿಸ್ತಾ ಇದ್ದಾರೆ. ಹೇಳ್ಬೇಕಂತಂದರೆ ರಾಜಣ್ಣಂಗೆ ಕೆಲಸ ವಹಿಸ್ಬಿಟ್ರೆ ನಿಜ ನಮಗೇನೂ ಟೆನ್ಷನ್ ಇರೋದಿಲ್ಲ. ಯಾಕೆ ಅಂದರೆ ಪ್ರತಿಯೊಂದು ಕೂಡ ಅಣ್ಣನೇ ಜವಾಬ್ದಾರಿ ತೊಗೊಂಡು ಎಲ್ಲನೂ ಮಾಡಿಸ್ತಾರೆ. ನೋಡಿ ಅಲ್ಲಿ ಸೈಟೆಲ್ಲ ಅಣ್ಣನೇ ಕ್ಲೀನ್ ಮಾಡ್ತಾಯಿದೆ. ಎಮ್ ಸ್ಯಾಂಡು, ಜಲ್ಲಿ ಇದನ್ನೆಲ್ಲ ಬಿಡಿಸೋದಕ್ಕೆ. ಹೇಳಬೇಕು ಅಂದರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟರೆ ಗುಬ್ಬಿನಲ್ಲಿ ಯಾರಾದರೂ ನೀವು ಏನು ಮನೆ ಯಾರಾದರೂ ಕಟ್ಟಿಸ್ಬೇಕು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇನ್ನು ನಮ್ಮ ಕಡೆಯಿಂದ ಹೋಗಿದ್ದೀವಿ ಅಂತ ಅಂದರೆ ಅಣ್ಣ ಅಂತೂ ಮುಂದೆ ನಿಂತ್ಕೊಂಡು ಅಷ್ಟು ಕಾಳಜಿಯಿಂದ ಮಾಡಿಕೊಡ್ತಾರೆ. ನಮ್ಮ ತಂದೆಗಂತೂ ರಾಜಣ್ಣ ಅಂದರೆ ಭಾಳ ಪ್ರೀತಿ, ಯಾಕೆಂದರೆ ಮನೆಯೆಲ್ಲ ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ, ನಮಗೇನು ಟೆನ್ಷನ್ ಕೊಡೋದಿಲ್ಲ. ಸುಮಾರು ಜನ ಸ್ನೇಹಿತರದು ಮನೆ ಕೊಟ್ಕೊಟ್ಟಿದ್ದಾರೆ. ಅಮ್ಮ ಅವ್ರದ್ದು ಎರಡು ಮನೆ ಕಡಬದಲ್ಲಿ, ಚಿಕ್ಕಮ್ಮ ಅವ್ರದ್ದು ಒಂದು ಮನೆ, ನಮ್ಮದು, ನಮ್ಮ ಸ್ನೇಹಿತರದು ಎಲ್ರದ್ದು ಅಷ್ಟೇ. ಮತ್ತು ಇನ್ನು ವ್ಯವಹಾರದಲ್ಲೂ ಅಷ್ಟೇ ತುಂಬ ಶಿಸ್ತು. ಏನೇನು ಹೇಳಿ ಮೆನ್ಷನ್ ಮಾಡಿಸಿ ಅಗ್ರಿಮೆಂಟ್ ಮಾಡಿಸಿರ್ತಾರೆ ಅದನ್ನು ಒಂದು ಮಿಸ್ ಮಾಡೋದಿಲ್ಲ, ಎಲ್ಲನೂ ಮಾಡಿಕೊಡ್ತಾರೆ. ಕೆಲಸದಲ್ಲಿ ಪರ್ಫೆಕ್ಟ್ ಅಂತ ಹೇಳ್ಬೋದು. ಕೆಲಸನೂ ಅಷ್ಟೇ, ಅವ್ರ ಕಡೆ ಆಳ್ಗಳೆಲ್ಲ ಏನಿದ್ದಾರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಯಾರಾದರೂ ಗುಬ್ಬಿ ಅಂತ ಅಂತ ಅಲ್ಲ, ತುಮಕೂರು, ಹೆಗ್ಗೆರೆ ಈ ಕಡೆ ಎಲ್ಲನೂ ಗುಬ್ಬಿನಲ್ಲೇ ಸುಮಾರು ಮನೆ ಮಾಡಿಸಿದೆ ಅಣ್ಣ. ಸುಮಾರು ಅಂದರೆ ಸುಮಾರು ಸಿಕ್ಕಾಪಟ್ಟೆ ಮನೆಗಳನ್ನೇ ಮಾಡಿಸಿದೆ. ನಿಮ್ಗೆ ಯಾರಾದರೂ ಇಷ್ಟ ಆದರೆ, ನಮ್ಮ ಮನೆ ಏನಾದರೂ ಇಷ್ಟ ಆದರೆ, ಅಥವಾ ಅವ್ರ ಮನೇನೂ ಗೃಹ ಪ್ರವೇಶಕ್ಕೆ ಹೋಗಿದ್ದೀನಿ ನಾನು, ನಿಮ್ಮ ನೋಡಿದ್ದೀರ ರೀಸೆಂಟಾಗಿ ಅವ್ರ ಮನೆ ಕಟ್ಟಿರೋದು.
ಇವತ್ತು ಬಂದು ಸೋಮವಾರ.
ಇಷ್ಟ ಆದರೆ ಬೇಕಿದ್ರೆ ನೀವು ಹೇಳಿದ್ರೆ ನಾನು ಅವರ ನಂಬರ್ನ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು.
ಮೆಟೀರಿಯಲ್ ಎಲ್ಲ ಬಂದಿದೆ, ಬರ್ತಾ ಇದೆ ಇವತ್ತು ಬೆಳಗ್ಗೆಯಿಂದ. ಕೆಲಸನ ಇವತ್ತಿಂದ ಶುರು ಮಾಡ್ತಾ ಇದ್ದಾರೆ, ಬಿಲ್ಡಿಂಗ್ ಕೆಲಸನ. ಇನ್ನು ತಿಂಡಿ ಎಲ್ಲ ಆಯಿತು, ಪಲಾವ್ ಮಾಡಿದ್ದೆ, ಸಾಂಬಾರು ಮೂಲಂಗಿ ಸಾಂಬಾರು ಮಾಡಬೇಕು. ಅಷ್ಟರಲ್ಲಿ ಮೇಲ್ಗಡೆ ಎಲ್ಲ ಒರೆಸ್ಕೊಂಬಂದ್ಬಿಡೋಣ ಅಂತ ಬಂದಿದ್ದೀನಿ. ಬಾಲ್ಕನಿ ಒರೆಸ್ಕೋಬೇಕು ಫಸ್ಟು. ನಿಮ್ಗೆ ಗೊತ್ತೇ ಇದೆ, ಸೋಮವಾರ ಮತ್ತು ಶುಕ್ರವಾರ 2 ದಿವಸ ಒರೆಸೋದು ಮೇಲೆಲ್ಲ. ಬೆಳಬೆಳಗ್ಗೆನೆ ಎಷ್ಟು ಬಿಸಿಲು ಬಂದಿದೆ ನೋಡಿ.
ಇನ್ಮೇಲೆ ಸ್ವಲ್ಪ ಧೂಳು ಅಂತಲೇ ಹೇಳ್ಬೋದು ಮನೆ ಹತ್ರ, ಯಾಕೆಂದರೆ ಮನೆ ಮುಂಭಾಗದಲ್ಲೇ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಧೂಳು ಆಗುತ್ತೆ ಅಂತ ಅನ್ಕೋತೀನಿ. ಏಕೆಂದರೆ ಇನ್ನು ಕೆಲಸಗಳು ಸ್ಟಾರ್ಟ್ ಆದಾಗಿಂದ ನನಗಿನ್ನು ಮನೆ ಕ್ಲೀನಿಂಗ್ ಕೆಲಸ ಜಾಸ್ತಿನೇ ಇರುತ್ತೆ ಅನ್ಬೋದು. ಏಕೆಂದರೆ ಧೂಳಾಗದಿದ್ರೇ ಇಷ್ಟೆಲ್ಲ ಕ್ಲೀನ್ ಮಾಡ್ತಿರ್ತೀನಿ, ಇನ್ನು ಯಾವಾಗಲೂ ಧೂಳಾಯಿತು ಅಂತ ಅಂದರೆ ನನ್ನ ಕೈಲಂತೂ ಇರೋದಕ್ಕಾಗೋದೇ ಇಲ್ಲ. ಇವತ್ತು ಸ್ವಲ್ಪ ಆಯಿಲೆಲ್ಲ ಚೆನ್ನಾಗಿ ಹಚ್ಚಿದ್ದೀನಿ, ಒನ್ ಡೇ ಹಾಗೆ ಬಿಟ್ಬಿಡೋಣ ಅಂತ. ನಾನು ಫಸ್ಟು ನಿಮಗೆ ವಿಡಿಯೋನಲ್ಲಿ ವಿಶ್ ಮಾಡಿದಾಗಲೇ ನೋಡಿ ಎಷ್ಟೊಂದು ಎಣ್ಣೆ ಮೆತ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅದೇ ವಿಶೇಷ ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬದಿಂದ ಅಷ್ಟು ಆಯಿಲೇ ಹಾಕಿಲ್ಲ ನನ್ನ ತಲೆಗೆ, ಹಾಗಾಗಿ ಒನ್ ಡೇ ಬಿಡೋದು ಕಡಿಮೆ. ನೈಟ್ ಅಂದರೆ ಸಂಜೆ 5 ಗಂಟೆಗೆ ಹಚ್ಬಿಟ್ಟು ಬೆಳಗ್ಗೆ ನಾನು ಎದ್ದು ಸ್ನಾನ ಮಾಡ್ಕೋತೀನಿ. ಆ ಥರ ಹಚ್ಚಿ 2-3 ದಿವಸ ಎಲ್ಲ ಬಿಡೋದಿಲ್ಲ. ಬಟ್ ಇವತ್ತು ಯಾಕೋ ಸ್ವಲ್ಪ ತಲೆನೋವು ಇದೆ ಅಂತ ಹೇಳ್ಬಿಟ್ಟು ಹಚ್ಚಿ ಒನ್ ಡೇ ಬಿಟ್ಬಿಡೋಣ ಅಂತ ಹಾಗೆ ಬಿಟ್ಬಿಟ್ಟು ಅದರಲ್ಲೇ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಮೇಲೆ ಬಾಲ್ಕನಿ, ಮಂಡೇ ಅಲ್ವಾ, ಮಂಡೇ ಮತ್ತು ಶುಕ್ರವಾರ 2 ಟೈಮು ನಾನು ಮನೇನ ಕ್ಲೀನ್ ಮಾಡ್ಕೋತೀನಿ. ಅಂದರೆ ಪ್ರತಿನಿತ್ಯ ಕೆಳಗಡೆ ಎಲ್ಲ ವಾಶ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ. ಮೇಲ್ಗಡೆ ಪೋರ್ಷನ್ ಎಲ್ಲ ಖಂಡಿತ ಪ್ರತಿನಿತ್ಯ ಒರೆಸೋದಕ್ಕೆ ಸಾಧ್ಯ ಇಲ್ಲ, ವಾರಕ್ಕೆ 2 ಬಾರಿ. ಸುಜಿತ್ಗೆ ಇನ್ನು ಇದೆಲ್ಲ ಮುಗಿಸಿ ಸುಜಿತ್ಗೆ ಕೃಷ್ಣನ ಡ್ರೆಸ್ ಹಾಕಬೇಕು ಇವತ್ತು, ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಇದು ಈ ತುಂಟ ಪಿಳ್ಳೆನ ಹಿಡಿಯೋದೇ ಒಂದು ಕೆಲಸವು. ಅವನು ಹೆಂಗೆ ಅಂದರೆ ಸ್ನೇಹಿತರೆ, ಸ್ನಾನ ಮಾಡ್ಕೊಂಬಂದರೆ ಒಂದು ಕಡೆ ನಿಂತ್ಕೊಂಡು ಬಟ್ಟೆ ಹಾಕ್ಸ್ಕೊಳ್ಳಲ್ಲ, ಬಟ್ಟೆ ಹಾಕ್ಸೋ ಅಷ್ಟರಲ್ಲಿ ಒಂದು 2-3 ಒದೆ ಬಿದ್ದಿರುತ್ತೆ ಅವನಿಗೆ.
ಯಾಕೆ ಅಂದರೆ ಬಹಳ ತುಂಟ. ಏನಾದರೂ ಶರ್ಟ್ ಏನಾದರೂ ಮರ್ತಿದ್ದೀನಿ, ಬಟ್ಟೆ ತೊಗೊಳೋದು ಮರ್ತಿದ್ದೀನಿ, ತೊಗೊಂಬರೋಣ ಅಂತ ಹೋದರೆ ಅಷ್ಟರಲ್ಲೇ ಪೌಡ್ರೆಲ್ಲ ಚೆಲ್ಬಿಡೋದು, ಇರೋ ಒಂದೊಂದು ಬಾಟ್ಲು ಫುಲ್ ಪೌಡ್ರೆಲ್ಲ ಬಗ್ಸ್ಬಿಡೋದು, ಮತ್ತು ಕ್ರೀಮೆಲ್ಲ ಇಚಕ್ಬಿಡೋದು ಪೂರ್ತಿ ಎಲ್ಲ ಹಿಂಗೆಲ್ಲ ಮಾಡಿರ್ತಾನೆ. ಆಮೇಲೆ ಒಂದು ಕಡೆ ನಿಂತ್ಕೊಂಡು ಅವ್ನು ಯಾವತ್ತೂ ಬಟ್ಟೆ ಹಾಕ್ಸ್ಕೊಳ್ಳೋದೇ ಇಲ್ಲ. ತಕ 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 ಕುಣ್ದಾಡ್ಕೊಂಡು ಹಾಕ್ಸ್ಕೊಳ್ಳೋದು, ಬಿದ್ದು ಒದ್ದಾಡ್ಕೊಂಡು ಹಾಕ್ಸ್ಕೊಳ್ಳೋದು. ಮತ್ತು ಅವ್ನ ಬಾಯಿ ಅಂತೂ ಒಂದು ಸೆಕೆಂಡು ಸುಮ್ಮನಿರೋದಿಲ್ಲ, ಅಷ್ಟು ಮಾತಾಡ್ತಾನೆ. ಅವನಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಬೇಕು ಅಂದರೆ ನಿಜ ನನಗೆ ತಲೆನೋವು ಕೆಲಸ, ಸುಮ್ಮನೆ ಇರೋದಿಲ್ಲ, ಅದು ಕುಣಿತಾ ಇರುತ್ತೆ ತಕ ತಕ ಅಂತ, ಇಲ್ಲಾಂದರೆ ಡ್ಯಾನ್ಸ್ ಮಾಡೋದು. ನೋಡಿದ್ರೆ ಒಂದು ಕಡೆ ಸ್ಕೂಲಿಗೆ ಟೈಮ್ ಆಗ್ತಾ ಇರತ್ತೆ, ಇವನು ಒಂದು ಕಡೆ ಬಟ್ಟೆ ಹಾಕ್ಸ್ಕೊಂತಿರಲ್ಲ, ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಕೆಲವೊಂದು ಸಲ ಸ್ಕೂಲಿಗೆ ಟೈಮ್ ಆದಾಗ ಈ ಥರ ಡ್ಯಾನ್ಸ್ ಮಾಡ್ಬೇಕಾದ್ರೆ ಏಟ್ ಕೊಟ್ಟಿದ್ದು ಉಂಟು. ಯಾಕೆಂದರೆ ಪ್ರತಿನಿತ್ಯ ಇವನಿದೇನೆ. ಸ್ನಾನ ಹಾಕಿದ ತಕ್ಷಣ ಟವೆಲ್ ಸುತ್ತಬಿಟ್ಟು ಕಳಿಸ್ತೀನಿ. ಫಸ್ಟು ಸ್ನಾನ ಹಾಕಿದ ತಕ್ಷಣ ದೇವ್ರಿಗೋಗಿ ನಮಸ್ಕಾರ ಮಾಡಿ ಬರ್ತಾನೆ. ಅದು ನಾನು ಅಭ್ಯಾಸ ಮಾಡಿಸಿದ್ದೀನಿ. ನಾನು ಹೇಳಬೇಕಾದ್ರೆ ಶ್ಲೋಕಗಳನ್ನ ಅವನಿಗೆ ಹೇಗೆ ಬರುತ್ತಾ ಹಾಗೆ ಹೇಳ್ತಾ ಇರ್ತಾನೆ. ಹೋದ ವರ್ಷ ಎಲ್ಲ ಅದನ್ನು ನಾನು ಕೃಷ್ಣನ ಡ್ರೆಸ್ ಹಾಕಿರೋದು ತೋರಿಸಿದ್ದೀನಿ ನಿಮಗೆ. ಇಲ್ಲಿಂದ ಅವನ ಸ್ಕೂಲ್ ತುಂಬ ದೂರ ಇರೋದ್ರಿಂದ ಬರೀ ಮೈಲಿ ಅವನಿಗೆ ಆ ಥರ ಅಲಂಕಾರ ಮಾಡಿ ಕಳ್ಸೋದಕ್ಕಾಗೋದಿಲ್ಲ. ತುಂಬ ಥಂಡಿ ಮತ್ತು ಅವನಿಗೆ ಆಲ್ರೆಡಿ ನೆಗಡಿ ಕೂಡ ಚೆನ್ನಾಗಿ ನೆಗಡಿ ಆಗಿಬಿಟ್ಟಿದೆ, ಅವನಿಗೆ ತುಂಬಾ ನೆಗಡಿ ಆಗಿದೆ. ಹಾಗಾಗಿ ನಾನು ಈ ಸಲ ಈ ಥರ ಡ್ರೆಸ್ನ ಹುಡುಕಿ ತಂದೆ. ಆದರೆ ಈ ಕಚ್ಚೆ ಪಂಚೆ ಏನಿದೆ ಅದು ಸಪ್ರೇಟು, ಈ ಶರ್ಟ್ ಏನಿದೆ ಇದು, ಈ ಶರ್ಟ್ ತುಂಬ ಇಷ್ಟ ಆಯಿತು ಅಂತ ತೊಗೊಂಬಂದೆ. ಆದರೆ ಅದ್ರದ್ದು ಕಚ್ಚೆ ಪಂಚೆ ಅದಕ್ಕಾಗಲ್ಲ, ತುಂಬ ಚಿಕ್ಕದು ಕೊಟ್ಟಿದ್ದಾರೆ.
ಹಾಗಾಗಿ ಇವೆರಡೂ ಪೇರ್ ಮಾಡಿಕೊಂಡು ನಾನು ಈ ಥರ ರೆಡಿ ಮಾಡಿದೆ ಅವನಿಗೆ. ಸುಜಿತ್ಗೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ. ಸ್ಕೂಲಲ್ಲಂತೂ ಎಲ್ಲರೂ ಕೂಡ ತರಾವರಿ ರೆಡಿಯಾಗಿ ಬಂದ್ಬಿಟ್ಟಿದ್ರು. ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗೋದು. ಈಗ ಇವಾಗೆಲ್ಲ ಟ್ರೆಂಡ್ ಏನು ಅಂದರೆ, ಈ ಕೃಷ್ಣಂದು ಒಂದು ಸೀರಿಯಲ್ ಬರುತ್ತೆ ನೋಡಿ, ಅದನ್ನು ನೋಡಿ ಎಲ್ಲರೂ ಒಂದು ಟ್ರೆಂಡ್ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ರುಮಾಲ್ ಸುತ್ತೋದು ತಲೆಗೆ ಮಕ್ಕಳಿಗೆ, ಅದು ಚೆನ್ನಾಗಿರುತ್ತೆ. ಬಟ್ ಆ ಥರ ಎಲ್ಲ ನನಗೆ ಬರಲ್ಲ. ಹಾಗಾಗಿ ಸುಮ್ಮನೆ ಚಿಕ್ಕದಾಗಿ ಕಿರೀಟ ಇಟ್ಟು ಸುಜಿತ್ಗೆ ರೆಡಿ ಮಾಡಿ ಕಳಿಸ್ದೆ. ಮೂರು ನಾಮನ ಇಟ್ಟಿದ್ದೀನಿ ನೋಡಿ, ಹೆಂಗೆ ಆಡ್ತಿದ್ದಾನೆ ಅಂತಂದರೆ ನಾವು ಹೇಳೋಕ್ಕೆ ಆಗಲ್ಲ, ಅಷ್ಟು ಅಸಾಧ್ಯವಾದ ಇವನು ಅಂತಲೇ ಹೇಳ್ಬೋದು. ಇವಾಗ ಸುಜಿತ್ನ ಸ್ಕೂಲ್ಗೆ ಕಳಿಸ್ತಾ ಇದ್ದೀವಿ. ಫೈನಲ್ ಆಗಿ ಸುಜಿತ್ ಹೇಗೆ ರೆಡಿ ಆಗಿದ್ದಾನೆ ಅಂತ ನೋಡಿ, ಹೇಗೆ ಕಾಣಿಸ್ತಿದ್ದಾನೆ ಮುದ್ದಾಗಿ ಅಂತ. ಎರಡು ಬೇಗನೆ ರೆಡಿ ಮಾಡಿದೆ ಅಂತಲೇ ಹೇಳ್ಬೋದು. ಸುಜಿತ್ಗೆ 9 ಗಂಟೆಗೆ ರೆಡಿ ಮಾಡೋಕ್ಕೆ ಶುರು ಮಾಡಿ ಇವಾಗ 9:20. ಮುದ್ದು ಮುದ್ದಾಗಿ ಅವ್ರ ಪಪ್ಪನ ಜೊತೆ ಸ್ಕೂಲ್ಗೆ ಹೋಗ್ತಾ ಇದೆ. ಆ ಕಿರೀಟ ತೆಗೆದಿಟ್ಬಿಡಿ, ಅಲ್ಲಿ ಹೋದಾಗ ಹಾಕೂರಂತೆ, ಯಾಕೆಂದರೆ ಆ ನವಿಲ್ಗರಿ ಏನಿದೆ ಅದು ಗಾಳಿಗೆ ಮುರಿದೋಗ್ಬಿಡುತ್ತೆ ಅಂತ ಹೇಳಿ ಅದನ್ನ ತೆಗೆಸಿಟ್ಟು ಇವಾಗ ನೋಡಿ ಕೊಳಲೆಲ್ಲ ಎಷ್ಟು ಖುಷಿ ಅವನಿಗೆ. ಈ ಥರ ಎಲ್ಲ ರೆಡಿ ಆಗೋದು ಅಂದರೆ ಭಾಳ ಖುಷಿ ನಮ್ಮ ಪಾಪುಗೆ. ಅಲ್ಲಂಚಿನ ವಾಯ್ಸ್ ಕೊಡ್ತಾ ಇದ್ದೀನಿ, ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ, ಅವನನ್ನೇ ನೋಡ್ಕೊತಾ ಇದ್ದಾನೆ ಹೇಗೆ ಕಾಣಿಸ್ತಿದ್ದೀನಿ ಅಂತ. ಚೆನ್ನಾಗಿ ಕಾಣಿಸ್ತಿದ್ಯಾ ಅಲ್ವಮ್ಮ? ಸ್ನೇಹಿತರೆ, ಇವನ್ನ ಸ್ಕೂಲಿಗೆ ಕಳಿಸಿ ನಿಮಗೆ ಹಾರನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಭಾಳಷ್ಟು ಜನ ಸ್ನೇಹಿತರೆ ನನಗೆ ಅಂದರೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಮುತ್ತಿನ ಹಾರ ಹಾಕಿರೋದೊಂದು ವೀಡಿಯೋನ ಹಾಕಿ, ಸಾರಿ, ಒಂದು ಪೋಸ್ಟ್ನ ಹಾಕಿದ್ದೆ. ಅದನ್ನು ನೋಡಿ ಸುಮಾರು ಜನ ನಿಮ್ಮ ಹತ್ರ ಇರುವಂತಹ ಮುತ್ತಿನ ಹಾರನ ತೋರಿಸಿ ಶ್ವೇತಾ ಅಂತ ಕೇಳಿದ್ರಿ. ಹಾಗಾಗಿ ಇದೇ ನಿಮ್ಮ ಹತ್ರ ಎಲ್ಲ ತೋರಿಸ್ತಾ ಇದ್ದೀರಾ ಅಂತ ಅದಕ್ಕೊಂದಷ್ಟು ಕಮೆಂಟ್ ಹಾಕ್ಬಿಟ್ಟಿರಾ, ಯಾಕೆಂದರೆ ಬಹಳಷ್ಟು ಜನ ಕೇಳಿದ್ರಿ. ಆದರೆ ನಾನು ಅವತ್ತೇ ತೋರಿಸ್ಬೋದಿತ್ತು, ಆದರೆ ಇದನ್ನು ನಾನು ಮನೇಲಿ ಇಟ್ಕೊಂಡಿಲ್ಲ. ಇದ್ದಿದ್ರೆ ನಾನು ಅವತ್ತೇ ತೋರಿಸ್ತಾ ಇದ್ದೆ. ನಿಮ್ಗೆ ಹೇಳಿದ್ದೀನಿ, ಲಾಕರಿಂದ ತೊಗೊಂಬಂದರೆ ಮಾತ್ರ ನಾನು ನಿಮಗೆ ತೋರಿಸ್ತೀನಿ ಅಂತ. ಒಂದು ಫಂಕ್ಷನ್ ಇತ್ತು ಅಂತ ತಂದಿದ್ದೆ, ಹಾಗಾಗಿ ನಿಮಗೆ ತೋರಿಸ್ಬಿಟ್ಟು ಮತ್ತೆ ಲಾಕರ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸ್ನೇಹಿತರೆ, ಬೇಗ ತೋರಿಸಿ ಒಂದಷ್ಟು ಏನು ಪಿಟೀಲ್ ಕುಯ್ತೀರಾ ಅಂತೆಲ್ಲ ಹೇಳಬೇಡಿ, ತೋರಿಸ್ತೀನಿ ಖಂಡಿತ. ಈ ಹಾರ ಸ್ನೇಹಿತರೆ, ನಾನು ಬಹಳಷ್ಟು ವರ್ಷ ಆಯಿತು ಮಾಡಿಸ್ಕೊಂಡು. ಇದು ನನಗೆ ಆ್ಯನಿವರ್ಸರಿಗೆ ನಮ್ಮ ಮನೆಯವ್ರು ಮಾಡಿಸ್ಕೊಟ್ಟಂಥದ್ದು. ಮತ್ತು ಈ ಪರ್ಲ್ಗಳು ಏನಿದೆ ಇದನ್ನು ನಾವು ಯಾರೋ ಸ್ನೇಹಿತರು ದುಬೈಗೆ ಹೋಗಿದ್ರು ಅಂತ ಅಲ್ಲಿಂದ ಈ ಪರ್ಲ್, ಒರಿಜಿನಲ್ ಪರ್ಲ್ನ ನಾವು ಅಮೌಂಟ್ ಕೊಟ್ಟು ತರಿಸಿದ್ವಿ. ಬಟ್ ಬಹಳ ಚೆನ್ನಾಗಿತ್ತು. ಇದನ್ನು ನಾನೇ ನೆಟ್ಟಲ್ಲಿ ನೋಡಿ ಈ ಡಿಸೈನ್ನ ನಾನು ಮಾಡಿಸ್ಕೊಂಡಿರೋದು. ಬಟ್ ನಾನು ಇದನ್ನೇನು ಜಾಸ್ತಿ ವೇರ್ ಮಾಡಿಲ್ಲ. ಎಲ್ಲ ಒಡವೆಗಳು ಅಷ್ಟೇ, ಏನು ನಾನು ಜಾಸ್ತಿ ವೇರ್ ಮಾಡಲ್ಲ, ನೀವೇ ನೋಡ್ತಾ ಇರ್ತೀರ. ಬನ್ನಿ ಇವಾಗ ಮುತ್ತಿನ ಹಾರ ಹೇಗಿದೆ ಏನು ಅಂತ ತೋರಿಸ್ತೀನಿ. ಸುಜಿತ್ ತುಂಬ ಆಟ ಮಾಡ್ತಿದ್ದಾನೆ. ಅಲ್ಲಿ ಕೆಲಸ ಹಿಡ್ದಿರೋದ್ರಿಂದ ಬಾಗಿಲು ತೆಗಿಯಂಗಿಲ್ಲ, ಓಡೋಗಿದೆ ಅಲ್ಲಿ ಕುತ್ಕೊಂಡ್ಬಿಡ್ತಾನೆ. ಈ ಬಿಸಿಲಲ್ಲಿ ಆಟ ಆಡ್ಕೊಂಡು ಕುತ್ಕೊತಾನೆ, ಒಳಗೆ ಬರೋದಿಲ್ಲ ಸ್ನೇಹಿತರೆ. ಇದು ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ಇದು ನನ್ನ ಮುತ್ತಿನ ಹಾರ. ಇದು ನಾನು ಓನಾಗಿ ಡಿಸೈನ್ನ ನೋಡಿ ಅವ್ರಿಗೆ ಆರ್ಡ್ರ್ ಕೊಟ್ಟು ಮಾಡಿಸಿದಂಥದ್ದು. ಸುಮಾರು ಒಂದು 8-9 ವರ್ಷ ಆಗಿರ್ಬೋದೇನೋ, ಸರಿಯಾಗಿ ನೆನಪಿಲ್ಲ. ಬಟ್ ಗ್ರಾಮ್ ಕೂಡ ಅಷ್ಟೊಂದು ನೆನಪಿಲ್ಲ, ಎಕ್ಸಾಕ್ಟಾಗಿ ಹೇಳ್ತೀನಿ. ಈ ಥರ ನೋಡಿ, ಲಾಸ್ಟ್ನಲ್ಲೂ ನಾನು ನಿಮಗೆ ಇದನ್ನು ಡೀಟೇಲಾಗಿ ತೋರಿಸ್ತೀನಿ. ಈ ಥರ ಪರ್ಲಿಗೆ, ಇದು ಪರ್ಲು ದಪ್ಪ ಇರೋದ್ರಿಂದ ನಾನು ಎರಡು ಎಳೆ ಮಾಡಿಸ್ಲೇ ಇಲ್ಲ, ಒಂದೇ ಎಳೆ ಮಾಡಿಸ್ದೆ. ಮತ್ತು ಈ ಪರ್ಲಿಗೆ ಮೇಲೆ ಕೆಳಗಡೆ ಕ್ಯಾಪ್ನ ಹಾಕ್ಸಿದ್ದೀನಿ, ಮತ್ತು ಲಿಂಕ್ ಹಾಕ್ಸಿ ಮಾಡಿಸಿದ್ದೀನಿ. ಇದಕ್ಕೆ ಬ್ಯಾಕ್ ಚೈನ್ ಕೂಡ ಹಾಕಿದ್ದಾರೆ. ಇದನ್ನು ನಾನೇ ಆರ್ಡ್ರ್ ಕೊಟ್ಟು ನಾನೇ ಪರ್ಲು ಕೊಟ್ಟು ಮಾಡಿಸಿದ್ದು. ಇದು ಕೂಡ ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ನಾನು ಆರ್ಡ್ರ್ ಕೊಟ್ಟು ಮಾಡಿಸಿದ್ದು. ಭಾಳಷ್ಟು ವರ್ಷ ಆಗಿದೆ, ಅಂದರೆ ಇದನ್ನು ನಾನು ಜಾಸ್ತಿ ವೇರ್ ಮಾಡೋದೇ ಇಲ್ಲ. ಏನು ಗೊತ್ತಾ ಸ್ನೇಹಿತರೆ, ತುಂಬ ಇಷ್ಟಪಡೋಂತಹ ಒಡವೆಗಳು ಇದೆಲ್ಲ ಹಾಕೊಳ್ಳಲ್ಲ ತುಂಬ ನಾನು, ನೀವು ನೋಡ್ತಾ ಇರ್ತೀರ. ಮತ್ತು ಏನು ಅಂತಂದರೆ ಇದೆಲ್ಲ ಬಹಳ ಕಷ್ಟ ಬಿದ್ದು ಅಮೌಂಟೆಲ್ಲ ಕೂಡಿಟ್ಟು ತೊಗೊಂಡಿರೋ ಅಂಥದ್ದು ನಾನು ಹೇಳ್ತಾ ಇದ್ದೀನಿ, ಇವಾಗ ಮಾಡಿಸಿರೋದಲ್ಲ. ಒಂದು ಅವ್ರಿಗೆ ಹೇಳಿದ್ದೆ ನಾನು, ಲೈಟ್ ವೇಟಲ್ಲಿ ಮಾಡಿಕೊಡಿ, ನನ್ನ ಹತ್ರ ಬಜೆಟ್ ಕಡಿಮೆ ಇದೆ ಅಂತ. ಇದು ಎಕ್ಸಾಕ್ಟಾಗಿ ನೆನಪಿಲ್ಲ, ಒಂದು 30 ಗ್ರಾಮ್ ಇರ್ಬೋದು ಅಂತ ಅನಿಸುತ್ತೆ. ಇದ್ರ ಜೊತೆಗೆ ಜುಮ್ಕ ಕೂಡ ಮಾಡಿಸಿದ್ದೀನಿ, ತೋರಿಸ್ತೀನಿ ನಿಮಗೆ. ಅದು ಕೂಡ ಇವಾಗ ಮಾಡಿಸಿದ್ದಲ್ಲ. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಾನು ಹಾಕ್ಕೊಂಡು ತೋರಿಸ್ತೀನಿ. ಸ್ವಲ್ಪ ಬಾಗಿಲು ಹಾಕಿದ್ದೀನಿ, ಸುಜಿತ್ತು ಹಠ ಮಾಡ್ತಾನೆ ಅಂತ. ಸ್ಯಾರಿ ಮೇಲಂತೂ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಏನು ಅಂತಂದರೆ ಅಷ್ಟಕ್ಕೆ ಬೇಕು ಅಷ್ಟಕ್ಕೆ ಹಾಕೋಬೋದು, ಭಾಳ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋಕ್ಕಿಂತ ರಿಯಲಾಗಿ ನೋಡಿದಾಗ ಭಾಳ ಚೆನ್ನಾಗಿ ಕಾಣಿಸುತ್ತೆ. ಇದು 916 ಗೋಲ್ಡ್, ಇದು ಆರ್ಟಿಫಿಷಿಯಲ್ ಅಲ್ಲ. ಆಮೇಲೆ ನನ್ನ ಹತ್ರ ಆರ್ಟಿಫಿಷಿಯಲ್ ಒಡವೆಗಳು 916 ಗೋಲ್ಡ್ ಇದು.
ಇದು ಸ್ನೇಹಿತರೆ, ನಾನು ಮಾಡಿಸಿದಾಗ ಆಲ್ಮೋಸ್ಟು ಹೇಳ್ಬೋದು ಅಂದರೆ ಒಂದು 90,000 ಆಗಿತ್ತು. ಅದು ನೆನಪಿದೆ ನನಗೆ. ಅದು ಆವಾಗ ಗ್ರಾಮ್ ಎಷ್ಟಿತ್ತು ಅಂತ ನೆನಪಿಲ್ಲ, ಬಟ್ ಅಮೌಂಟ್ ಮಾತ್ರ 90,000 ಆಗಿತ್ತು. ಆದರೆ ಈ ಗ್ರಾಮ್ನಲ್ಲಿ ಇವಾಗ ಮಾಡಿಸ್ತೀನಿ ಅಂತ ಅಂದರೆ ನಿಮಗೆ ಒಂದು 2-2.5 ಲಕ್ಷದ ಮೇಲಾಗುತ್ತೆ 30 ಗ್ರಾಮ್ಗೆ ಇವಾಗಿರುವಂತಹ ರೇಟನಲ್ಲಿ ಅಂತಲೇ ಹೇಳ್ಬೋದು.
ನೋಡಬೇಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ. ಇದ್ರ ಮೇಲೆ ಆದಷ್ಟು ಇದಷ್ಟು ಎಲ್ಲ ಪೇರ್ ಮಾಡಿ ಹಾಕಬಾರ್ದು, ಇದೊಂದನ್ನೇ ಹಾಕಬೇಕು ಮುತ್ತಿನ ಹಾರ ಯಾವತ್ತೂ. ಬಟ್ ಇದು ಟ್ರೆಂಡೇ ಬಂದಿರಲಿಲ್ಲ ಆವಾಗ. ಆವಾಗ ನಾನು ಇದನ್ನು ಇಷ್ಟಪಟ್ಟು ಮಾಡಿಸಿದ್ದು. ಇವಾಗ ಬಿಡಿ, ಇವಾಗಂತೂ ಪರ್ಲಲ್ಲಿ ತರಾವರಿ ಡಿಸೈನ್ಸ್ಗಳಿದೆ. ಆದರೆ ಇದನ್ನು ನಾನು ಇಷ್ಟಪಟ್ಟು ಇದೇ ಥರ ಕಸ್ಟಮೈಸ್ ಮಾಡಿಕೊಡಿ ಅಂತ ಮಾಡಿಸಿದ್ದು. ತುಂಬ ಜನ ಸ್ನೇಹಿತರು ಇಷ್ಟಪಟ್ಟಿದ್ದಾರೆ ಇದನ್ನು. ಬಟ್ ಈ ಥರ ಮಾಡಿಸ್ಕೊಳ್ಳೋದಕ್ಕಾಗಿಲ್ಲ. ಇದೆಲ್ಲ ನಾನೇ ಹೇಳಿ ಇದೇ ಥರ ಬರಬೇಕು ಅಂತ ಹೇಳಿ ಮಾಡಿಸಿದಂಥದ್ದು ಇದು.
ಎಕ್ಸಾಕ್ಟಾಗಿ ನೆನಪಿಲ್ಲ, ಆದರೂ ಹೇಳ್ತೀನಿ, ಒಂದು 30 ಗ್ರಾಮ್ ಇರಬಹುದು ನನ್ನ ಪ್ರಕಾರ. ಈ ಪೆಂಡೆಂಟೇನೆ ನನಗೆ 13 ಗ್ರಾಮ್ ಇದೆ. ಇದು ಚೆನ್ನಾಗಿ ನೆನಪಿದೆ ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದ್ರ ಜೊತೆಗೆ ನಾನು ಜುಮ್ಕ ಕೂಡ ಮಾಡಿಸಿದ್ದೀನಿ, ಆವಾಗ ಮಾಡಿಸಿದಂಥದ್ದು. ಬಟ್ ಇದನ್ನು ನಾನು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ಮಾಡಿಸಿದ್ದೆ. ಜುಮ್ಕ ನನಗಿದು ಜೊತೆಗೆ ಮಾಡ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಅಮೌಂಟ್ ಇರಲಿಲ್ಲ. ಸ್ವಲ್ಪ ಒಂದು 5-6 ತಿಂಗಳು ಬಿಟ್ಕೊಂಡು ಬಟ್ಟೆಗಳೆಲ್ಲ ಹೊಲ್ದಿದ್ದೆಲ್ಲ ಸ್ಟಿಚ್ ಮಾಡಿದ್ದೆಲ್ಲ ಅಮೌಂಟ್ ಕೂಡಿಸಿ ಇದನ್ನು ಮಾಡಿಸ್ಕೊಟ್ಟಿದ್ದಿದ್ದು. ಸ್ವಲ್ಪ ಅಮೌಂಟ್ನ ನಮ್ಮ ಮನೆಯವ್ರ ಹತ್ರ ಇಸ್ಕೊಂಡು ಹಾಕ್ಕೊಂಡು ಈ ಜುಮ್ಕನ ಮಾಡಿಸಿದ್ದೆ. ಇದಕ್ಕೆ ಪೇರಾಗಿ ಇಲ್ಲಿ ಪರ್ಲೆ ಬರಬೇಕು ಅಂತ ಹೇಳಿ ನೋಡಿ, ಇದ್ರ ಸಟ್ಟಿದು. ಇದು 12 ಗ್ರಾಮ್ ಇದೆ. ಲಾಸ್ಟ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದ್ರ ಪೇರ್ ಇದು, ಇದಕ್ಕೆ ಅಂತಲೇ ಪೇರ್ ಮಾಡಿ ಮಾಡಿಸ್ಕೊಂಡಿದ್ದಂಥದ್ದು. ಇದನ್ನು ಮಾಡಿಸಿದ್ದೆ ಎಲ್ಲಿ ಗೊತ್ತಾ, ನನಗೆ ಶ್ರೀನಿವಾಸದಲ್ಲಿ ನನಗೆ ಅವಾಗ ತೊಗೊಳೋದಕ್ಕೆ ಅಮೌಂಟ್ ಇಲ್ಲ ಅಂತ ಹೇಳಿದ್ನಲ್ವ, ಇದನ್ನು ನಾನು ಇಲ್ಲೇ ವಾಸವಿನಲ್ಲಿ ಇದನ್ನು ಡಿಸೈನ್ ಕಳಿಸಿ ನನಗೆ ಇದೇ ಥರ ಬೇಕು ಅಂತ ಹೇಳಿಬಿಟ್ಟು ಇದನ್ನು ಡಿಸೈನ್ಸ್ ಕಳಿಸಿ ಮಾಡಿಸ್ಕೊಂಡಿದ್ದಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಜುಮ್ಕ, ತುಂಬ ದಪ್ಪವಾಗಿದೆ, ಸಖತ್ತಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಬಟ್ ನಾನು ವೇರ್ ಮಾಡೋದು ತುಂಬ ಕಡಿಮೆ. ಇದೆಲ್ಲ ನಾನು ಹೇಳಿದ್ನಲ್ಲ, ಇದೆಲ್ಲ ಲಾಕರಲ್ಲಿರುತ್ತೆ. ನಿಮಗೋಸ್ಕರ ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡೋದಿತ್ತು, ನಿಮಗೋಸ್ಕರ ಇದನ್ನ ಇಟ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಬೇಕು. ಯಾಕೆಂದರೆ ಬಹಳಷ್ಟು ಜನ ಕೇಳಿದ್ರಿಂದ ನಿಮಗೋಸ್ಕರ ಶೇರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಹಾಗೆ ಇಟ್ಕೊಂಡಿದ್ದೆ.
ನಿಮಗೆ ಇಷ್ಟ ಆಯಿತಾ ಹೇಗೆ ಅಂತ ತಿಳಿಸಿ ಸ್ನೇಹಿತರೆ. ನಾನು ಕಡಿಮೆ ರೇಟ್ ಇದ್ದಾಗ ಸುಮಾರಷ್ಟು ಒಡವೆಗಳನ್ನ ಮಾಡಿಸ್ಕೊಂಡಿದ್ದೀನಿ. ಅಂದರೆ ಒಳ್ಳೆ ಒಳ್ಳೆ ಟ್ರೆಂಡಿಂಗಲ್ಲಿ ನಡೀತಾ ಇರೋಂತಹ ಒಡವೆಗಳನ್ನ ಮಾಡಿಸಿಟ್ಕೊಂಡೆ. ಗೊತ್ತಿಲ್ಲ ನನಗೆ ಇವಾಗ ಇದು ಇಷ್ಟೊಂದು ಟ್ರೆಂಡ್ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಅದೇನೋ ಇಷ್ಟ ಆಯಿತು ಅಂತ ನಾನು ಆ ಟೈಮಲ್ಲಿ ಮಾಡಿಸ್ಕೊಂಡಿರೋದು. ಅಂದರೆ ಹೇಳಿದ್ನಲ್ಲ, ಬಹಳ ಏನು ವೇರ್ ಮಾಡೋದಿಲ್ಲ. ಈ ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಆ್ಯಂಟಿಕ್ ಪೀಸೇನೆ ಇದು, ಅಂದರೆ ಈ ಪೆಂಡೆಂಟ್ ಬಂದು ಇದಕ್ಕೆ ಇದು ಜುಮ್ಕಾ ತುಂಬ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಯಾವಾಗಾದರೂ ಫಂಕ್ಷನ್ಗೆ ಏನಾದರೂ ನೆಕ್ಸ್ಟ್ ಏನಾದರೂ ವೇರ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ಚೆನ್ನಾಗಿದೆಯಾ ಹೇಗೆ ಅಂತ ಹೇಳಿ. ನೋಡಿ, ಇದು 12 ಗ್ರಾಮ್ ಇದೆ ಇದು ಇಯರಿಂಗ್ಸ್ ಬಂದು. ಇವಾಗ 12 ಗ್ರಾಮ್ಸು ಹೇಳಬೇಕು ಅಂದರೆ ಆ ಟೈಮಲ್ಲಿ ನಾನು ಮಾಡಿಸಿದಾಗ, ಈ ಇಯರಿಂಗ್ಸ್ನ ಮಾಡಿಸಿದಾಗ 42,000 ಆಗಿತ್ತು 12 ಗ್ರಾಮ್ಗೆ. ಅದು ನನಗೆ ನೆನಪಿದೆ. 42,000ನೋ ಏನೋ ಕೊಟ್ಟು ಮಾಡಿಸಿರೋ ಅಂಥದ್ದು ಇದು ಓಲೆಗಳು. ಬಟ್ ಇವಾಗ ನಾವು 12 ಗ್ರಾಮ್ ಮಾಡಿಸ್ಬೇಕು ಅಂತಂದರೆ ತುಂಬಾ ಕಾಸ್ಟ್ಲಿ ಇದೆ. ನೋಡ್ತಾ ಇದ್ದೀರಾ ಚಿನ್ನದ ರೇಟು ದಿನದಿಂದ ದಿನಕ್ಕೆ ಎಷ್ಟು ರೈಸ್ ಆಗ್ತಾ ಇದೆ ಅಂತ. ಆದರೆ ನನಗೆ ಬಹಳ ಖುಷಿ ಇದೆ. ಯಾಕೆ ಅಂತಂದರೆ ಈ ಥರ ಒಡವೆಗಳನ್ನೆಲ್ಲ ನಾನು ಆವಾಗಲೇ ಮಾಡಿಸ್ಕೊಂಬಿಟ್ಟಿದ್ದೀನಿ, ಮತ್ತು ನನಗೆ ಯಾವ್ಯಾವ ಇಷ್ಟ ಬರುತ್ತೆ ಆವಾಗಲೇ ಮಾಡಿಸ್ಕೊಂಬಿಟ್ಟಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ. ಯಾಕೆಂದರೆ ಇವಾಗ ಹೇಳಿದ್ನಲ್ಲ, ಇದನ್ನೆಲ್ಲ ನಾವು ತೊಗೋಬೇಕು ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಬೇಕಿದ್ರೆ ಈ ಪೆಂಡೆಂಟ್ ಕೂಡ ನಾವು ಬೇರೆದಕ್ಕೆ ಬೇಕಿದ್ರೆ ಹಾಕ್ಕೋಬೋದು. ಕೆಲವೊಂದು ಸಲ ಅಂದ್ಕೋತೀನಿ ಪೆಂಡೆಂಟ್ ತುಂಬ ದೊಡ್ಡದಾಯಿತು, ಬೇರೆದಕ್ಕೆ ಹಾಕ್ಕೊಳ್ಳೋಣ, ಇದಕ್ಕೆ ಚಿಕ್ಕದು ಯಾವ್ದಾದ್ರು ತೊಗೊಳ್ಳೋಣ ಅಂತ. ಬಟ್ ನಮ್ಮ ಮನೆಯವರು ಇಷ್ಟಪಡಲ್ಲ. ಏನು ಒಡವೆ ಹೇಗೆ ಮಾಡಿಸಿದಾರೋ ಅದು ಹಾಗೇ ಇರಬೇಕು, ಮತ್ತು ಅದನ್ನೇನೇನೋ ರಿಪೇರ್ ಮಾಡ್ಸೋಕೆ ಹೋದರೆ ಬೈತಾರೆ. ಹಾಗಾಗಿ ಇದನ್ನೆಲ್ಲ ತುಂಬ ಜೋಪಾನವಾಗಿ ಕಾಪಾಡ್ಕೊಂಡಿದ್ದೀನಿ. ಯಾಕೆಂದರೆ ಇದು ಕೂಡ ನನಗೆ ಆ್ಯನಿವರ್ಸರಿಗೆ ಮಾಡಿಸ್ಕೊಟ್ಟಂಥದ್ದು. ನಾನು ಒಂದಷ್ಟು ಅಮೌಂಟ್ನ ಬಟ್ಟೆ ಸ್ಟಿಚ್ ಮಾಡಿ ಕೂಡಿಟ್ಟಿದ್ದಂಥದ್ದು, ಅದ್ರ ಜೊತೆಗೆ ಮನೆಯವ್ರು ಕೂಡ ಸ್ವಲ್ಪ ಹಾಕಿ ಮಾಡಿಸ್ಕೊಟ್ಟಿದ್ರು. ಜುಮ್ಕ ಮಾತ್ರ ನಮ್ಮ ಮನೆಯವರೇ ತೆಕ್ಕೊಟ್ಟಿದ್ದು. ಎರಡು ಪೇರ್ ಹೇಗಿದೆ ಅಂತ ಹೇಳಿ. ಈ ಥರ ಚಿಕ್ಕ ಚಿಕ್ಕ ಅಮೌಂಟ್ಗಳನ್ನ ಸೇವ್ ಮಾಡಿ ಅದರಿಂದ ಒಡವೆಗಳನ್ನ ಪರ್ಚೇಸ್ ಮಾಡ್ತೀವಿ ನೋಡಿ, ಅದರಲ್ಲಿ ಸಿಗುವಂತಹ ಖುಷಿ ಸಂತೋಷ ಯಾವುದ್ರಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಏಕೆಂದರೆ ಬಟ್ಟೆ ಇದಕ್ಕೆಲ್ಲ ಹಾಕೋದಕ್ಕಿಂತ ನಮ್ಮ ಕಷ್ಟ ಕಾಲಗಳಲ್ಲಿ ಗೋಲ್ಡು ಮಾಡಿಸಿಟ್ಕೊಂಡ್ರೆ ಫ್ಯೂಚರ್ಗಾಗುತ್ತೆ, ಮಕ್ಳಿಗಾಗುತ್ತೆ ಅಲ್ವಾ ಸ್ನೇಹಿತರೆ.
ನೋಡಿದ್ರಲ್ವ ಸ್ನೇಹಿತರೆ, ನನ್ನ ಮುತ್ತಿನ ಹಾರ ಹೇಗಿದೆ ಅಂತ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ. ಮತ್ತು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ಬ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.